ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. Yes guys, literally RCB cup ಗೆದ್ಮೇಲೆ ಹೇಟರ್ಸ್ಗಳಿಗೆಲ್ಲ ಒಂಥರ ಆ ಕಡೆ ಈ ಕಡೆ ಎಲ್ಲ ಕಡೆಯಿಂದ ನ್ಯೂಸ್ಗಳು ಬರ್ತಿರೋದ್ರಿಂದ ಸಿಕ್ಕಾಪಟ್ಟೆ ಖುಷಿಯಾಗಿರುವಂಥವ್ರು ಹೇಟರ್ಸ್ಗಳು, RCB ಹೇಟರ್ಸ್ಗಳು ಮೇನ್ ಆಗಿ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಆ್ಯಕ್ಚುಲ್ ಹಾಕೊಂಡು ನಮ್ಮ RCB cup ಗೆದ್ದುಕೊಂಡು ಆ ಪರೇಡಲ್ಲಿ ಏನೇನೆಲ್ಲ ಅವಾಂತರಗಳಾಯಿತು, ಅದು ಎಲ್ಲ ಒಂಥರ ಹೇಟರ್ಸ್ಗಳದ ದೊಡ್ಡ ಕಣ್ಣು ಬಿದ್ದಿದೆಯಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆ ರೀತಿ RCB ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡು ಕಾಣಿಸ್ಕೊಳ್ತಾ ಇರೋದು. RCB main ಹಾಕೊಂಡು ಇಲ್ಲಿ ಏನು ತಪ್ಪು ಹಾಕೊಂಡಿದೆ. ಅದೇ ರೀತಿಯಾಗಿ FIR, S FIR ಯಾರ ಮೇಲೆ ಬಿದ್ದಿದೆ, ನಮ್ಮ RCBದು ಏನೇನೆಲ್ಲ ಮಿಸ್ಟೇಕ್ಗಳು RCBದಾಗಿತ್ತು ಅಥವಾ ನಮ್ಮ ಮೇನ್ ಹಾಕೊಂಡು ಗೌರ್ಮೆಂಟ್, ಎಸ್ ನಮ್ಮ ಕರ್ನಾಟಕದ ಗೌರ್ಮೆಂಟ್ ಅಂತ ತಪ್ಪ ಏನಂತ ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲೇದಾಗಿ IPL ಪರೇಡಲ್ಲಿ ಎಷ್ಟು ಜನ ಸತ್ತಿರೋದು ಅಂತ ಹೇಳಿದ್ರೆ 11 ಜನ ಸತ್ತಿರೋದು ಕಾಲು ತುಳಿತದಲ್ಲಿ. ಅಲ್ಲಿ ಮೇನ್ ಹಾಕೊಂಡು ತಪ್ಪು ಯಾರ್ದು ಅಂತ ಕೇಳಿದೆ. ಎಸ್, ಒಬ್ಬೊಬ್ರು ಹೇಳ್ತಾರೆ RCB parade ಮಾಡಬಾರ್ದಾಗಿತ್ತು ಅಂತ. ಪರೇಡ್ ಯಾಕಪ್ಪ ಅಂತ ಹೇಳಿ 18 ವರ್ಷಗಳಿಂದ ಇರುವಂಥ ಕನಸು ಆ ಕ್ಷಣದಲ್ಲಿ ನನಸಾಗಿರುವಂಥ ಕ್ಷಣಕ್ಕೆ ಎಂಜಾಯ್ಮೆಂಟ್ ಎಸ್ ಬೇಕೇ ಬೇಕಾಗಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಪರೇಡ್ ಮಾಡಿದ್ರೆ ಯಾವ ರೀತಿ ಆಗತ್ತೆ, ಎಸ್ ಇದು ಕ್ರೇಜಿ ಇರುವಂಥದ್ದು ಅಂತ 100% ಹೌದು. ನಮ್ಮ RCB ಅಂತ ಬಂದು ಯಾವ ರೀತಿ ಕ್ರೇಜಿ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದಕ್ಕಾಗಿ ಮೇನ್ ಹಾಕೊಂಡು ನಮ್ಮ RCB parade ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಯಾವುದೇ ರೀತಿಯ ಒಂಚೂರು ಕೂಡ ತಡೆ ಇರಲಿಲ್ಲ. ಮೇನ್ ಹಾಕೊಂಡು ಪರೇಡ್ ಎಸ್ ಎಷ್ಟು ಜನ ಬಂದಿದ್ರು ಅಂತ ಅವನು ಗೊತ್ತಿದೆ. ಸಿಕ್ಕಾಪಟ್ಟೆ ಮೆಟ್ರೋ ಹೇಳಿರೋ ಪ್ರಕಾರ 10ರಿಂದ 11 ಲಕ್ಷ ಜನ ಒಂದೇ ದಿನಕ್ಕೆ ಟಿಕೆಟ್ನ ಬೈ ಮಾಡಿರೋದು. ಆ ರೀತಿಯ ಹೈಯೆಸ್ಟ್ ಕ್ರೇಜ್ ಅಲ್ಲಿ ಬಂದಿರೋದು RCB ಫ್ಯಾನ್ಸ್ಗಳಂತ ಬಂದು ಹೈಯೆಸ್ಟ್ ಬರೋದಂತ ಹೌದು. ಅಲ್ಲಿ ಮೇನ್ ಹಾಕೊಂಡು 11 ಜನ ಕಾಲು ತುಳಿತಕ್ಕೆ ಹೋಗಿರೋದು. ಸತ್ತೋಗಿರೋರ್ಗೆ ಪರಿಹಾರ ಎಲ್ಲ ಕೊಟ್ಟಿದ್ದಾರೆ ಅಂತ ರಿಪೋರ್ಟ್ಸ್ಗಳು ಹೊರದಾಡ್ತೀವಿ. ಎಷ್ಟು 10 ಲಕ್ಷ 13 ಲಕ್ಷ ಒಬ್ಬೊಬ್ಬರು ಕೊಟ್ಟಿದ್ದಾರೆ ಅಂತ. ಆದ್ರೂ ಕೂಡ ಅದು ಏನು ಅಂತ ಆಕ್ಚುಲ್ ಆಗಿ ಇನ್ನೂ ಕೂಡ ಪಕ್ಕಾ ಕನ್ಫರ್ಮಿಟಿ ಅಪ್ಲಿಕೇಶನ್ ಅಂದ್ರೆ ಇನ್ಫಾರ್ಮೇಶನ್ ಇನ್ನೂ ಬರಲಿಲ್ಲ. ಅದೇನು ಅಷ್ಟೊಂದು ಕನ್ವಿನ್ಸಿಂಗ್ ಹಾಕೊಂಡಿಲ್ಲ. 11 ಜನ ತೀರೋಗಿರೋರ್ಗೆ ಏನು ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ಮೇನ್ ಹಾಕೊಂಡು ಅದಕ್ಕೂ ಮೊದಲಿದಾಗ ಒಬ್ಬ ವಿಡಿಯೋದಲ್ಲಿ ಹೇಳಿದೆ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ, ಇವಾಗ ರಿವೀಲ್ ಆಗ್ತಾ ಇದೆ. ಎಸ್ RCB ಅನ್ನೋದು ಕಪ್ಪು ಗೆದ್ರೆ ಯಾರೂ ಕೂಡ ಬರ್ಲಿಕ್ಕೆ ಮಾತ್ರ ಹೋಗ್ಬೇಡ. ಆ ರೀತಿ ಹ್ಯೂಜ್ ಫ್ಯಾನ್ ಬೇಸ್ ಇರೋದ್ರಿಂದ ಅದೆಲ್ಲ ಕೂಡ ಒಂದ್ ಕಡೆ ಫ್ಯಾನ್ಸ್ ಮೇನ್ ಅವ್ರವ್ರ ಜವಾಬ್ದಾರಿ ಅವ್ರವ್ರ ಕೈಯಲ್ಲಿ ಇರೋದಂತ ಹೌದು. ಅಲ್ಲಿ ಮೇನ್ ಹಾಕೊಂಡು ಪೊಲೀಸರು, ಎಸ್ ಪೊಲೀಸರಿಗಿಂತ ಹೆಚ್ಚಿನಾಗ ಆರ್ಮೀಸ್ ಮೇನ್ ಹಾಕೊಂಡು ಅಲ್ಲಿ ಗೌರ್ಮೆಂಟ್ ಅಂತ ತಪ್ಪು. ಎಸ್ ಇಲ್ಲಿ ಎಲ್ಲ ಹೇಳೋದಕ್ಕಿಂತ ಹೆಚ್ಚಿನದಾಗಿ ಮೇನ್ ಹಾಕೊಂಡು ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಇದು ಮೇನ್ ಹಾಕೊಂಡು ಆಕ್ಚುಲ್ ಹಾಕೊಂಡು ಪ್ರಾಬ್ಲಮ್ ಹಾಕೊಂಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಬಾರಿ ನಮ್ಮ ಇಂಡಿಯಾ ಪರೇಡ್ ಮಾಡಿತ್ತು ಮುಂಬೈ ಸ್ಟ್ರೀಟ್ ಅಲ್ಲಿ, ಯಾವ ರೀತಿ ಅದು ಕೂಡ ಅಷ್ಟು ಕ್ರೌಡ್ ಮುಂದೆ ಇದ್ರಕ್ಕಿಂತ ಇದ್ರಷ್ಟೇನು ಕ್ರೌಡ್ ಇಲ್ಲ ಇತ್ತು RCB ಅಷ್ಟು. ಆದ್ರೂ ಕೂಡ ಅಲ್ಲಿ ಒಂಥರ ಆಕ್ಚುಲ್ ಆಗಿ ಕ್ರೌಡ್ ಫುಲ್ ಇರೋದಂತ ಹೌದು. ಆದ್ರೂ ಕೂಡ ನಮ್ಮ RCB ಕಿಂತ ಹೆಚ್ಚಿನದಾಗಿ ಕರ್ನಾಟಕ ಗೌರ್ಮೆಂಟ್ ಮೇಲೆ ಹೆಚ್ಚಿನದಾಗಿ ಅವ್ರು ತಪ್ಪಿಸ್ಕೊಳ್ಳಿಕ್ಕೆ ಇವಾಗ ಎಲ್ಲರ ಮೇಲೆ ಹಾಕ್ತಿರೋದಂತಾನೆ ಹೇಳ್ಬೋದಾಗಿದೆ ಈ ಕೇಸು. ಮೇನ್ ಹಾಕೊಂಡು ಇಲ್ಲಿ ಗೌರ್ಮೆಂಟ್ ಎಸ್ ಸಿದ್ದರಾಮಯ್ಯ ಅದೇ ರೀತಿ DKಶಿ ಅವರು ಏನು ದೊಡ್ಡ ಅವ್ರಿಗೆ ವಿಮಾನದಲ್ಲೇ ಬೈನ ಅಂದ್ರೆ ಸ್ವಾಗತ ಮಾಡ್ಲಿಕ್ಕೆ ಬಂದ್ರು. ಇಲ್ಲಿ ಮೇನ್ ಹಾಕೊಂಡು ಇಲ್ಲಿ ಈ ರೀತಿ ಫ್ಯಾನ್ ಬೇಸ್ ಇರುತ್ತೆ, ಈ ರೀತಿ ಕ್ರಿಟಿಕಲ್ ಕಂಡೀಷನ್ ಆಗತ್ತೆ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಮೇನ್ ಹಾಕೊಂಡು ಒಳ್ಳೆ ಆರ್ಮೀಸ್ಗಳನ್ನ ಅದೇ ರೀತಿಯಾಗಿ ಪೊಲೀಸರುಗಳನ್ನ ಕರೆಕ್ಟಾಗಿ ಯಾವ ರೀತಿ ಅಲ್ಲಿ ಮೇನ್ ಹಾಕೊಂಡು ವ್ಯವಸ್ಥೆ ಮಾಡ್ಬೇಕಾಯ್ತು ಅದು ಯಾವುದು ಕೂಡ ಮಾಡಲಿಲ್ಲ. ಅವ್ರಿಗೆ ನನ್ನ ಪ್ರಕಾರ ಅವ್ರು ತಿಳ್ಕೊಂಡ ಮಟ್ಟಿಗೆ 30,000 ರಿಂದ 40,000 ಜನ ಆಗ್ಬೋದು ಅಷ್ಟೇ, ಅದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ ಅಂತ ನನ್ನ ಪ್ರಕಾರ ಗೌರ್ಮೆಂಟ್ ತಿಳ್ಕೊಂಡಿದ್ದದ್ದು. ಮೇನ್ ಹಾಕೊಂಡಲ್ಲ ಗೌರ್ಮೆಂಟ್ ಅಂತ ತಪ್ಪು ಅಂತ ನನ್ನ ಪ್ರಕಾರ 100% ಅನ್ನಿಸ್ತಾ ಇದೆ. ಗೌರ್ಮೆಂಟ್ ಅವ್ರ ಮೇಲೆ ಇರುವಂತ ಈಗ ಅವ್ರ ಮೇಲೆ ಹೊಣೆ ಬರುತ್ತೆ ಅಂತ ಹೇಳ್ಕೊಂಡು ಇವಾಗ ಪೊಲೀಸರ ಮೇಲೆ ಅದೇ ರೀತಿ RCB management ಮೇಲೆ ಎಲ್ಲ ಕಡೆ ಹಾಕ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಗೌರ್ಮೆಂಟ್ ಇದರಿಂದ ತಪ್ಸ್ಕೊಳ್ಳಿಕ್ಕೆ, ಗೌರ್ಮೆಂಟ್ ಇದರಲ್ಲಿ ಇನ್ವಾಲ್ವ್ ಆಗದೆ ಇರ್ಲಿಕ್ಕೆ ಇವಾಗ ಬೇರೆಯವ್ರ ಮೇಲೆ ಹಾಕ್ತಿರುವಂತ ಕೇಸ್ ಅಂತಾನೆ ಹೇಳ್ಬೋದಾಗಿದೆ. ಹೌದು, ಇವಾಗ ಇರುವಂತ ಅದೇನ್ ದೊಡ್ಡ ಮ್ಯಾಟರ್ ಅಲ್ಲ, ಮನಿ ಎಷ್ಟೇ ದುಡ್ಡು ಕೊಟ್ಟರು ಕೂಡ ಜೀವ ಬರಲ್ಲ, ಜೀವದ ಮೇಲೆ ದುಡ್ಡನ್ನ ಕೊಡಬಾರ್ದು. ಆದ್ರೂ ಕೂಡ ಇವಾಗ ದುಡ್ಡು ಕೊಟ್ಟರು ಕೂಡ 13 ಲಕ್ಷ, ಇವಾಗ ಸರ್ಕಾರ 13 ಲಕ್ಷ ಕೊಟ್ಟಿದೆ ಹೌದು. ಇವಾಗ RCB management ಅದೇ ರೀತಿಯಾಗಿ RCB management ಎಲ್ಲ ಕೊಟ್ರೆ ಅವ್ರು ಪೂರ್ತಿ ಅವ್ರು ಇಡೀ ವರ್ಷದಲ್ಲಿ ಎಷ್ಟು ದುಡಿತೀರೋ ಅವ್ರು ಸಾಯೋ ತನಕ ಅಷ್ಟು ದುಡ್ಡನ್ನು ಕೊಡ್ತಾರೆ, ಅದೇನು ದೊಡ್ಡ ಮ್ಯಾಟರ್ ಆಗಲ್ಲ. ಇಲ್ಲಿ ಮೇನ್ ಹಾಕೊಂಡು ತನ್ನ ತಪ್ಪಿರುವಂತ ಸರ್ಕಾರ ಇವಾಗ ಬೇರೆಯವ್ರ ಮೇಲೆ ಎತ್ತಾಕ್ತಿರೋದು ಸಿಕ್ಕಾಪಟ್ಟೆ ಮೇನ್ ಹಾಕೊಂಡು ಅವ್ಯವಸ್ಥೆ. ಎಸ್, ಅಲ್ಲಿ ಯಾವ ರೀತಿ ಸುರಕ್ಷತೆ ಇರಬೇಕಾಗಿತ್ತು ಅದಿಲ್ಲ, ಸರ್ಕಾರದಿಂದ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರ ಹತ್ರ. ಅವ್ರ ನನ್ನ ಪ್ರಕಾರ ಅವ್ರು ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು ಅದಕ್ಕಿಂತ ಡಬಲ್ ತ್ರಿಬಲ್ ಇಲ್ಲಿ ಫ್ಯಾನ್ಸ್ಗಳು ಬಂದಿರೋದು. ಎಸ್, RCB ಮೇಲೆ ಯಾಕೆ ಬ್ಲೇಮ್ ಮಾಡಬೇಕು ಅಂತ RCB ಮೊದಲೇದಾಗಿ ಹೇಳಿತ್ತು ಇಲ್ಲಿ ವಿಕ್ಟ್ರಿ ಪರೇಡ್ ಮಾಡ್ತೇವೆ ಅಂತ. ಅಲ್ಲಿ ಮೇನ್ ಆಗಿ ರೆಸ್ಪಾನ್ಸ್ ಮಾಡಬೇಕಾಗಿತ್ತು ಸರ್ಕಾರ, ಮೇನ್ ಆಗಿ ಗೌರ್ಮೆಂಟ್ ಅಲ್ಲಿ ರೆಸ್ಪಾನ್ಸ್ ಮಾಡೋದಾದ್ರೆ ಇದು ಯಾವುದೇ ರೀತಿಯ ಕ್ರಿಟಿಕಲ್ ಕಂಡೀಷನ್ ಆಗಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಎಸ್, FIR RCBಯ ಒಬ್ಬ ಮೇನ್, RCBಗೆ ಏನೋ ಒಬ್ಬ ಮೇನ್ ಹಾಕೊಂಡು ಮ್ಯಾನೇಜ್ಮೆಂಟ್ ಲೀಡರ್ ಇರ್ತಾರೆ, ಅವ್ರ ಮೇಲೆ FIR ಬಿದ್ದಿದೆ ಅಂತ ಅವ್ರಿಗೆ ಮೇನ್ ಏರ್ಪೋರ್ಟ್ ಅಲ್ಲಿ ಇವಾಗ ಅವ್ರನ್ನ ಅರೆಸ್ಟ್ ಮಾಡಿದಾರೆ ಅಂತ ಅಪ್ಡೇಟ್ಗಳು ಬರ್ತಿವೆ. ಅದು ಕೂಡ ಮೇನ್ ಹಾಕೊಂಡು ಕ್ಲೀನ್ ಇನ್ಫಾರ್ಮೇಶನ್ ಏನಲ್ಲ, ಒಟ್ಟಿನ ರಿಪೋರ್ಟ್ಸ್ಗಳು ಹರಿದಾಡ್ತಿರೋದು. ಮೇನ್ ಹಾಕೊಂಡು RCBನ ಬ್ಯಾನ್ ಮಾಡಬೇಕು ಅಂತ ಇವಾಗ ಹೇಟರ್ಸ್ಗಳೆಲ್ಲ ಒಂಥರ ಎದ್ದುಕೊಂಡಿದ್ದಾರೆ, ಅವ್ರಿಗೆ RCBನ ಬ್ಯಾನ್ ಮಾಡಬೇಕು ಅಂದ್ರೆ ಫ್ಯಾನ್ಸ್ಗಳು ಈ ರೀತಿ ಸತ್ತಿರೋದ್ರಿಂದ RCB ban ಮಾಡಿದ್ರೆ BCCI ಹತ್ರ ನಡೆಸ್ಲಿಕ್ಕಾಗತ್ತಾ IPL? ಅದೇ ರೀತಿಯಾಗಿ IPL ನಲ್ಲಿ ವ್ಯೂವರ್ಶಿಪ್ ಆಗತ್ತಾ? IPL ನಡೆಯಲ್ಲ, RCBನ ಏನಾದ್ರು ಬ್ಯಾನ್ ಮಾಡಿದ್ರೆ ಇದೊಂಥರ ಬರ್ದಿಟ್ಕೊಳ್ಳೋದಂತ ಹೌದು. RCBನ ಬ್ಯಾನ್ ಮಾಡಿ ತೋರಿಸ್ಲಿ, ಇದು BCCI ಎಲ್ಲ ಏನೋ ಒಂಥರ ರಿಕ್ವೆಸ್ಟ್ ನ ಕಳಿಸ್ತಿದ್ದಾರೆ ಅಂತ RCBನ ಬ್ಯಾನ್ ಮಾಡಬೇಕು 5 ವರ್ಷಗಳ ಕಾಲ ಅಂತ. BCCI ಇದೆಲ್ಲ ಒಪ್ಕೊಳ್ಳತ್ತ? 10-11 ಜನ ಹೋಗಿರೋದು ಹೌದು, ಮತ್ತು ಸುಮಾರು ಜನ ಗಾಯಾಳುಗಳಾಗಿದ್ದಾರೆ, ಒಂದು 10ರಿಂದ 12 ಜನ ಗಾಯಾಳು ಆಗಿದ್ದಾರೆ ಅಂತ ಅಪ್ಡೇಟ್ಗಳಿವೆ. ಒಟ್ಟಿನಲ್ಲಿ 11 ಜನ ಸತ್ತೋಗಿರೋದಂತೂ ನಮ್ಮ ಉತ್ತರ ಕನ್ನಡದವರು ಒಬ್ರು ಹೋಗಿದ್ದಾರೆ, ಒಬ್ಬ ಲೇಡೀಸು. ಅವರು ಅಷ್ಟು ಕಾಲು ತುಳಿತ ಆಗದಂತೂ ಹೌದು, ಅಲ್ಲಿ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದದಂತೂ ಹೌದು. ಅದೇ ರೀತಿ ಫ್ಯಾನ್ಸ್ ಕ್ರೇಜ್ ಯಾವ ರೀತಿ ಅಂತ ಹೇಳಿದ್ರೆ ಆ ಮರದ ಮೇಲೆಲ್ಲ ಹೊತ್ಕೊಂಡಿರೋದು, ಅದೆಲ್ಲ ಯಾರು ಮಾಡ್ಲಿಕ್ಕೆ? ಗೌರ್ಮೆಂಟ್. ಎಸ್, ಗೌರ್ಮೆಂಟ್ ಕ್ಲೀನ್ ಆಗಿ ಅದೆಲ್ಲ ವಾಚ್ ಟೈಮ್ ಮಾಡಿಕೊಂಡು ಕರೆಕ್ಟಾಗಿ ಫ್ಯಾನ್ಸ್ಗಳನ್ನ ಅದೇ ರೀತಿಯಾಗಿ ಅದನ್ನ ನಿಯಂತ್ರಣ ಮಾಡುವಂಥ ಕೆಪಾಸಿಟಿ ಗೌರ್ಮೆಂಟ್ಗೆ ಇರಬೇಕಾಗಿತ್ತು. ಗೌರ್ಮೆಂಟ್ ಸಿಕ್ಕಾಪಟ್ಟೆ ನಿರ್ಲಕ್ಷ್ಯ ಮಾಡಿಕೊಂಡು ಅದೆಲ್ಲ ಫ್ಯಾನ್ಸ್ಗಳ ಮೇನ್ ಸಾವಿಗೆ ಮೇನ್ ಕಾರಣ ಎಸ್ ಇಲ್ಲಿ ಗೌರ್ಮೆಂಟ್ ಅಂತಾನೆ ಹೇಳ್ಬೋದಾಗಿದೆ. ತೇಜಸ್ವಿ ಸೂರ್ಯ ಅವರು ಹೇಳಿರೋ ಪ್ರಕಾರ ಗೌರ್ಮೆಂಟ್ ಮೇನ್ ಆಗಿ ಇದರ ಹೊಣೆಯನ್ನು ಹೊರಲೇಬೇಕು ಅಂತ ನನ್ನ ಪ್ರಕಾರ ಅನಿಸ್ತದೆ. RCB ಯಾವುದೇ ರೀತಿಯ ತಪ್ಪಿಲ್ಲ, ಬ್ಯಾನ್ ಮಾಡಿ ತೋರಿಸ್ಲಿ ಹೇಟರ್ಸ್ ಮುಸುಡಿಗೆ, ಬ್ಯಾನ್ ಮಾಡಿ ತೋರಿಸ್ಲಿ ಮೊದಲೇದಾಗಿ. ಯಾವುದೇ ರೀತಿಯ ಬ್ಯಾನ್ ಆಗಲ್ಲ, IPL ನಡೆಯಲ್ಲ RCB ಇಲ್ಲದೆ ಇರುತ್ತೆ ನನ್ನ ಪ್ರಕಾರ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, RCB ಒಟ್ಟಿನಲ್ಲಿ ಇದರಲ್ಲಿ RCB ತಪ್ಪಿಲ್ಲ, ಗೌರ್ಮೆಂಟ್ ತಪ್ಪು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಯಾವ ರೀತಿ ಅಂತ. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPLನ ಇನ್ಫಾರ್ಮೇಷನ್ಗೋಸ್ಕರ, ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.